Renukaswamy ಬರ್ಬರ ಹತ್ಯೆಗೆ 3 ತಿಂಗಳು, ಇಂದು ನಿರ್ಧಾರವಾಗಲಿದೆ ಡಿ ಗ್ಯಾಂಗ್ ಜೈಲು ಭವಿಷ್ಯ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆಯಾಗಿ 3 ತಿಂಗಳಾಗಿದೆ. ಅತ್ತ ರೇಣುಕಾಸ್ವಾಮಿ ಪೋಷಕರು ಮಗನ ನೆನಪಿನಲ್ಲಿ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾರೆ. ಇತ್ತ ಜೈಲು ಸೇರಿರುವ ದರ್ಶನ್ ವಿಲ ವಿಲ ಅಂತ ಒದ್ದಾಡುತ್ತಿದ್ದಾರೆ. ಇದರ ನಡುವೆ ಎಲ್ಲ 17 ಆರೋಪಿಗಳ ನ್ಯಾಯಾಂಗ ಬಂಧನ ಇಂದಿಗೆ ಮುಗಿಯಲಿದೆ. ಹೀಗಾಗಿ ಇವತ್ತು ಬೆಂಗಳೂರಿನ 24ನೇ ACMM ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ದರ್ಶನ್ ಬಳ್ಳಾರಿ ಜೈಲು ಸೇರಿದ್ರೆ A1 ಆರೋಪಿ ಪವಿತ್ರ ಗೌಡ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಾರೆ. ಉಳಿದ ಆರೋಪಿಗಳು ವಿವಿಧ ಜೈಲುಗಳಿಗೆ ಶಿಫ್ಟ್ ಆಗಿದ್ದಾರೆ. ಮಧ್ಯಾಹ್ನ ವಿಚಾರಣೆ ಇರುವುದರಿಂದ ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಕೋರ್ಟ್ಗೆ ಹಾಜರಾಗಲಿದ್ದಾರೆ. ಇನ್ನು ದರ್ಶನ್ ರನ್ನ ಭೇಟಿಯಾಗಿದ್ದ ಪತ್ನಿ ವಿಜಯಲಕ್ಷ್ಮಿ ಈಗಾಗಲೇ ಜಾಮೀನು ಅರ್ಜಿಗೆ ಸಹಿ ಹಾಕಿಸಿಕೊಂಡಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವುದರಿಂದ ದರ್ಶನ್ ಇವತ್ತೇ ಜಾಮೀನು ಅರ್ಜಿ ಸಲ್ಲಿಸುವ ಸಾಧ್ಯತೆ ಇದೆ. ಇವತ್ತು ಕೋರ್ಟ್ ಕಸ್ಟಡಿ ಮುಗಿಯುವುದರಿಂದ ದರ್ಶನ್ ಜಾಮೀನು ಅರ್ಜಿ ನಿರ್ಧಾರ ಆಗುವ ಸಾಧ್ಯತೆ ಇದೆ. ದರ್ಶನ್ನ ಇನ್ನಷ್ಟು ಕ್ರೌರ್ಯ ಅನಾವರಣ. ಕೋರ್ಟ್ಗೆ ಬರೋಬ್ಬರಿ 3991 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿರುವ ಪೊಲೀಸರು ಪಟ್ಟಣಗೆರೆಯ ಶೆಡ್ನಲ್ಲಿ ಆಗಿದ್ದೇನು ಅನ್ನೋದನ್ನ ಪಿನ್ ಟು ಪಿನ್ ವಿವರಿಸಿದ್ದಾರೆ. ರೇಣುಕಾಸ್ವಾಮಿಯ ಎಡಗಣ್ಣಿಗೆ ಗಾಯ ಆಗಿರುವುದು ಹೇಗೆ ಅನ್ನುವುದನ್ನ ಉಲ್ಲೇಖಿಸಿದ್ದಾರೆ. ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ಮಾಡುವಾಗ ನಮ್ಮ ಅತ್ತಿಗೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿರುವ ಈ ಕಣ್ಣುಗಳು ಇರಬಾರದು ಅಂತ ರಾಘವೇಂದ್ರ ಹಾಗೂ ನಂದೀಶ್ ಹೇಳ್ತಾ ಇದ್ರಂತೆ. ಆಗ ಸಿನಿಮಾ ಸ್ಟೈಲ್ನಲ್ಲೇ ದರ್ಶನ್ ರೇಣುಕಾಸ್ವಾಮಿ ಕಣ್ಣಿಗೆ ಪಂಚ್ ಕೊಟ್ಟಿದ್ದ ಎನ್ನಲಾಗಿದೆ. ದಾಸನಿಗೆ ಕಾಡುತ್ತಿದೆ ಬಾಡಿ ಫಿಟ್ನೆಸ್ ಚಿಂತೆ. ಹೌದು, ದರ್ಶನ್ ಜೈಲು ಸೇರಿ 3 ತಿಂಗಳು ಆಗ್ತಾ ಇದೆ. ತನ್ನ ದೇಹದಾಢ್ಯದಿಂದಲೇ ಸಿನಿಮಾಗಳಲ್ಲಿ ಮಿಂಚುತ್ತಾ ಇದ್ದಾರೆ. ಆದರೆ ದಾಸನಿಗೆ ಈಗ ಫಿಟ್ನೆಸ್ ಚಿಂತೆ ಶುರುವಾಗಿದೆ. ಸತತವಾಗಿ ಜಿಮ್ ಮಾಡದೆ ಹೋದರೆ ಚರ್ಮ ಜೋತು ಬಿದ್ದು ದೇಹವೇ ವಿಕಾರ ಆಗುವ ಆತಂಕ ಎದುರಾಗಿದೆ. ಹೀಗಾಗಿ ಅನ್ನ ಊಟ ನಿಲ್ಲಿಸಿದ ದರ್ಶನ್ ಚಪಾತಿ ಮುದ್ದೆ ಮಾತ್ರ ಸೇವಿಸ್ತಾ ಇದ್ದಾರೆ. ಇದರ ಜೊತೆಗೆ ಪತ್ನಿ ತಂದುಕೊಟ್ಟಿರುವ ವಿಟಮಿನ್ ಮಾತ್ರೆ, ಡ್ರೈ ಫ್ರೂಟ್ಸ್ ತಿಂತಾ ಇದ್ದಾರೆ. ಇಡೀ ಡಿ ಗ್ಯಾಂಗ್ಗೆ ಕಠಿಣ ಶಿಕ್ಷೆ ಕೊಡಿಸುವ ಪಣ ತೊಟ್ಟಿರುವ ಪೊಲೀಸರು 3991 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಸಿದ್ರೆ ಜಾಮೀನಿನ ಟೆನ್ಷನ್ನಲ್ಲಿರುವ ದರ್ಶನ್ ಜೈಲಿನಲ್ಲೇ ಅತ್ತಿಂದತ್ತ ಇತ್ತಿಂದತ್ತ ಓಡಾಡ್ತಾ ಇದ್ದಾರಂತೆ. Bureau report, NKST4 news.